ನಮಸ್ತೆ. ಏನು ಈ 13-11-2024ರಂದು ವೃದ್ಧ ದಂಪತಿಗಳಾದ ರಾಧಾ ಮುತ್ತುಸ್ವಾಮಿಯವರ ಮನೆಯನ್ನು ಧ್ವಂಸ ಮಾಡಿದ ತಹಸೀಲ್ದಾರ್ ಅವರು, ನಾವಿವತ್ತು ನ್ಯಾಯಕ್ಕೋಸ್ಕರ ಹೋರಾಟಕ್ಕೆ ಕೂತಿದ್ದೀವಿ. ಮೊನ್ನೆ ತಹಸೀಲ್ದಾರ್ ಆಫೀಸಿಗೆ ಮುತ್ತಿಗೆ ಹಾಕಿದ್ವಿ, ಮುತ್ತಿಗೆ ಅವಕಾಶ ಕೊಡಲಿಲ್ಲ. ಆದರೂ ನಮ್ಮ ಹೋರಾಟ ನಿಲ್ಲಿಲ್ಲ. ಯಾಕೆಂದರೆ ಇಲ್ಲಿ ಒಂದು ನ್ಯಾಯಕ್ಕೋಸ್ಕರ ಹೋರಾಟ ಆಗ್ತಾ ಇರುವಾಗ ಯಾರಿಂದನೂ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೇಳಿದಿಷ್ಟೇ, ನಮಗೊಂದು ನ್ಯಾಯ ಕೊಡಿಸಿ. ವೃದ್ಧ ದಂಪತಿಗಳಾದ ಮುತ್ತುಸ್ವಾಮಿ ರಾಧಮ್ಮವರಿಗೆ ಒಂದು ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿ ಅಂತ ನಾವು ಕೇಳಲಿಕ್ಕೆ ಬಂದದ್ದು, ಬೇರೆ ಏನೂ ಅಲ್ಲ ಸ್ವಾಮಿ. ಇವತ್ತಿನ ಪರಿಸ್ಥಿತಿಯಲ್ಲಿ ರೋಡ ಸೈಡ್ ನೋಡಿ, ನಾವು ರೋಡಲ್ಲೇ ಮಲಗಿದ್ದೀವಿ, ರೋಡಲ್ಲೇ ಊಟ ಮಾಡಿದ್ದೀವಿ. ಇನ್ನೇನು ಮಲಗೋ ಸಮಯ, ಒಂದು ಮಾಹಿತಿ ಕೊಡಬೇಕಂತ ಕೊಡ್ತಾ ಇದ್ದೀವಿ. ನಮಗೊಂದು ಇಷ್ಟೆಲ್ಲ ಹೋರಾಟದ ನಂತರ ನಮ್ಮೊಟ್ಟಿಗೆ ಭಾಗಿಯಾದವರು ತುಂಬ ಜನ ಇದ್ದಾರೆ. ನಮ್ಮ ಮುಖ್ಯ ಅಧ್ಯಕ್ಷರಂತ ನೀತಿ ತಂಡದ ಅಧ್ಯಕ್ಷರು ಜಯಂತ್ ಟಿ ಅವರು, ಅವರ ಸಂಘದ ವತಿಯಿಂದ ಎಷ್ಟೊಂದು ನಮಗೆ ಸಹಾಯ ಆಗಿದೆ. ಅದೇ ಥರ KRS ತಂಡದ ವೇಣುಗೋಪಾಲ್ ಸರ್ ಅವರು ಹಾಗೂ ಬೆಳ್ತಂಗಡಿ ತಂಡದ ಅಕ್ರಮ್ ಅವರು, ಅಕೀಮ್ ಅವರು, ಅಕೀಮ್ ಅವರು ಹಾಗೂ BM ಭಟ್ರಾದಂಥ
ವಕೀಲರು.
ವಕೀಲರು ಮತ್ತು ದಲಿತ ಸಂಘದ ಕಾರ್ಯದರ್ಶಿಯಾದ ಈಶ್ವರಿ ಅವರು, ಹಾಗೆ ಮುಖ್ಯಸ್ಥರು ಗ್ರಾಮದ ಸಾಧಾರಣ ಒಂದು ದಲಿತ ಸಂಘದ ಹೋರಾಟದಲ್ಲಿ ಯಾರ್ಯಾರಿದ್ದರು ಎಲ್ಲರೂ ಭಾಗವಹಿಸಿದ್ರು. ನಮಗೊಂದು ಯಶಸ್ವಿ ಗಳಿಸಿದ್ದಾರೆ. ಏನಪ್ಪಾ ಅಂದ್ರೆ 7 ದಿನ ಅವಕಾಶ ಕೊಟ್ಟಿದ್ದಾರೆ. ಏನಂತ 7 ದಿವಸ AC ಅವರ ಅಧ್ಯಕ್ಷ ಒಂದು ಮನವಿ ಮಾಡಿದ್ದಾರೆ.
AC.
ಯಾರಲ್ಲಿ? ರಾಧಮ್ಮ ಮುತ್ತುಸ್ವಾಮಿಯವರಿಗೆ. 7 ದಿವಸದಲ್ಲಿ ನಿಮಗೆ ಏನು ಅನ್ಯಾಯ ಆಗಿದೆ, ಯಾರ ಮುಖಾಂತರ ಆಗಿದೆ, ಯಾರ ಒಂದು ನಿಮ್ಮ ತಂಡದಲ್ಲಿ ಭಾಗವಹಿಸಿ ನಿಮ್ಮ ಮನೆಯನ್ನು ಮಾಜೂರು ಡಮಾಶ್ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ನಾವೊಂದು ನಮಗ ಒಂದು 7 ದಿವಸದಲ್ಲಿ ಏನೆಲ್ಲ ಆಗ್ಬೋದು ಅದನ್ನು ನಾನು ಮಾಡಿಕೊಡ್ತೇನೆ, ನಿಮಗೊಂದು ಅಕ್ರಮ ಸಕ್ರಮ ಎಲ್ಲವನ್ನು ಮಾಡಿಕೊಡ್ತೇನೆ, ನಿಮ್ಮ ಮನೆಯನ್ನು ಅಲ್ಲೇ ಕಟ್ಟಲಿಕ್ಕೆ ಒಂದು ನಾವು ಸಹಾಯ ಮಾಡ್ತೇನೆ ಅಂತ ಬಾಯಿಯ ಮುಖಾಂತರ ಒಂದು ಬರವಣಿಗೆ ಮುಖಾಂತರ ನಮಗೆ ಹೇಳಿದ್ದಾರೆ. ಅದೊಂದು ಭರವಸೆ ಮೇಲೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇನ್ನು ನಮ್ಮ ಜಾಗದಲ್ಲಿ ಕೌಕ್ರಡಿ ಗ್ರಾಮ ಕಾಪಿನವಾಗಿಲು ಇದರಲ್ಲಿ ಇವತ್ತಿನವರೆಗೂ ಹೋರಾಟ ಮಾಡ್ತಾನೆ ಇದ್ದೀವಿ. ನಮಗೆ ನ್ಯಾಯ ಒದಗಿಸಿಕೊಡಿ. ಮುಖ್ಯವಾಗಿ ಹೇಳೋದೇನೆಂದ್ರೆ, ಇವತ್ತು ನನಗಾದ ಪರಿಸ್ಥಿತಿ ನಿಮಗೂ ಆಗ್ಬೋದು. ನೋಡ್ತಿರುವ ಎಲ್ಲ ವ್ಯಕ್ತಿಗಳು ಭಾಗವಹಿಸಿ, ಯಾರಿಗೆ ಇನ್ನು ಈ ದೇಶದಲ್ಲಿ ಯಾರಿಗೂ ಸಹ ಈ ಅನ್ಯಾಯ ಆಗ್ಬಾರ್ದು. ಯಾಕಂದ್ರೆ ಈ ವಯಸ್ಸಾದ ಮುದ್ಕ ಮುದುಕಿಯವರು ಎಲ್ಲಿ ಇರಬೇಕು ನೋಡಿ, ರೋಡಲ್ಲಿ ಮಲಗಿದ್ದಾರೆ. ನ್ಯಾಯ ಕೇಳೋದಿಷ್ಟೇ, ಈ ಥರ ಯಾರಿಗೂ ಆಗ್ಬಾರ್ದು. ನಮಗೊಂದು ಭರವಸೆ ಕೊಟ್ಟಿರೋದು ಯಾರು ಗೊತ್ತಿದೆಯೋ ಇಲ್ಲೋ, ಜಯಂತ್ ಟಿ ಅವರಿಗೆ ನಾವು ಇವತ್ತು ಹೇಳೋದೊಂದೇ, ಅವರೊಂದು ನಮಗೆ ಒಂದು ಜೀವ ದಾನ ಮಾಡಿದ್ದಾರೆ ಇಲ್ಲಿ. ಅವರನ್ನು ನಾವು ಭರವಸೆ ಮೇಲೆ ಇವತ್ತು ಜೀವ ಮಾಡ್ತಾ ಇದ್ದೀವಿ. ಅವರೊಂದು ಹೋರಾಟದಲ್ಲಿ ನಾವು ಭಾಗಿಯಾಗಿರ್ತೀವಿ. ಹೇಳಿಕೊಂಡು ನಮಗೆ ನ್ಯಾಯ ಸಿಗಲೇಬೇಕು. ಏನು ಅನ್ಯಾಯ ಆಗಿದೆಯೋ ನ್ಯಾಯ ಕೇಳಕ್ಕೆ ನಾವಿಲ್ಲಿ ಬಂದಿದ್ದೀವಿ. ನಮಗೆ ನ್ಯಾಯ ಸಿಗಲೇ ಸಿಗುತ್ತೆ. ಈ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದೀವಿ. ಜೈ ವಂದೇ ಮಾತರಂ.
ವಂದೇ ಮಾತರಂ. ಜೈ.